ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸರ್ವಾಪನ್ನಿವೃತ್ತಿ ಸಾಲದ ಬಿಡುಗಡೆ ಎಂಬ ಫಲವನ್ನು ನೀಡುವ 23ನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ತ್ವಯಾ ಹೃತ್ವಾ ವಾಮಂ ವಪುರಪರಿತೃಪ್ತೇನ ಮನಸಾ ಶರೀರಾರ್ಧಂ ಶಂಭೋರಪರಮಪಿ ಶಂಕೆ ಹೃತಮಭೂತ್ ಯದೇತತ್ತ್ವದ್ರೂಪಂ ಸಕಲಮರುಣಾಭಂ ತ್ರಿನಯನಂ ಕುಚಾಭ್ಯಾಮಾನಮ್ರಂ ಕುಟಿಲಶಶಿಚೂಡಾಲಮಕುಟಂ.
ಹೇ ಭಗವತಿ, ಪರಶಿವನ ಶರೀರದ ಎಡಭಾಗವನ್ನು ಆಕ್ರಮಿಸಿ ಅಷ್ಟಕ್ಕೆ ತೃಪ್ತಿ ಪಡದೆ ಉಳಿದ ಬಲಭಾಗವನ್ನು ನೀನು ಆಕ್ರಮಿಸಿದ್ದೀ ಎಂಬ ಸಂದೇಹ ನನಗಿದೆ. ಏಕೆಂದರೆ ನಿನ್ನ ಎಳೆಗೆಂಪು ವರ್ಣ, ಮೂರು ನೇತ್ರಗಳು, ಸ್ತನಮಂಡಲದಲ್ಲಿ ತುಸು ಬಾಗಿ ಚಂದ್ರಕಲೆಯಿಂದ ಕೂಡಿದ ಕಿರೀಟವನ್ನು ನೀನು ಧರಿಸಿದ್ದೀಯೆ. ಇಲ್ಲಿ ಶಿವತತ್ವ ಹಾಗೂ ಶಕ್ತಿತತ್ವದ ಐಕ್ಯವನ್ನು ಹೇಳಲಾಗಿದೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕದ ಅರ್ಥವನ್ನು ತಿಳಿದಿದ್ದರೆ, ಅಂದರೆ ಅದರ ವಿಸ್ತಾರ ಅರ್ಥವನ್ನು ಅರಿತಿದ್ದರೆ, ಆಗ ಅರ್ಥಾನುಸಂಧಾನ ಮಾಡಿಕೊಂಡು ತನ್ಮೂಲಕ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಮಾಡಿಕೊಳ್ಳಬಹುದು. ಇದೇ ಕಾರಣದಿಂದ ಈ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಹತ್ತಾರು ಬಾರಿ ಕೇಳುವ ಮೂಲಕ ನಿಮ್ಮ ಮನಸ್ಸಿಗೆ ಆ ಶ್ಲೋಕದ ಅರ್ಥವನ್ನು ಮನದಟ್ಟು ಮಾಡಿಕೊಂಡು ಆ ಮೂಲಕ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ಇನ್ನು ಯಂತ್ರದ ಕಡೆಗೆ ಗಮನಹರಿಸೋಣ. ಯಂತ್ರವು ಒಂದರೊಳಗೊಂದು ಇರುವ ಎರಡು ಬಳೆಗಳ ಆಕಾರವಾಗಿದೆ. ಒಳಗಡೆ ಇರುವ ವೃತ್ತದ ಸುತ್ತಲೂ ಪದ್ಮದ ದಳಗಳ ಶೈಲಿಯಲ್ಲಿ ಅರ್ಧವೃತ್ತಾಕಾರದ ಹಲವು ಸುತ್ತುಗಳನ್ನು ನೀಡಲಾಗಿದೆ. ಇವು ನೋಡುವುದಕ್ಕೆ ಅರಳಿದ ಹೂವಿನ ಆಕಾರವಾಗಿ ಕಾಣುತ್ತದೆ. ಹಾಗೂ ಕೇಂದ್ರ ವೃತ್ತದ ಒಳಗಡೆ ಸ್ರಂ ಎಂಬ ಬೀಜಾಕ್ಷರವಿದೆ. ಇದನ್ನು ಚಿನ್ನದ ತಗಡಿನಲ್ಲಿ ಬರೆಸಿ ಮನೆಯ ಒಳಗಡೆ ಇಟ್ಟುಕೊಂಡು ಇದನ್ನು ಪೂಜಿಸಬೇಕು. ಚಿನ್ನದ ತಗಡಿನಲ್ಲಿ ಬರೆಸಿ ಪೂಜಿಸಬೇಕು. ಸ್ರಂ ಎಂಬುದು ಇಲ್ಲಿನ ಬೀಜಾಕ್ಷರವಾಗಿದೆ. ಕೆಲವೊಂದು ಪುಸ್ತಕಗಳಲ್ಲಿ ಹ್ರೀಂ ಎಂಬ ಪಾಠಾಂತರವೂ ಕೂಡ ಇದೆ. ಪೂಜೆಯ ಅವಧಿ 30 ದಿನಗಳು. ಜಪ ಸಂಖ್ಯೆ 3000 ಆವರ್ತಿ.
ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ಬರೆಸಿರಬೇಕು. ಪೂಜೆ ಯಾವತ್ತಿಗೂ ಮನೆಯ ಒಳಗಡೆ ಮಾಡಬೇಕು. ಪೂಜೆಯ ಅವಧಿ 30 ದಿನಗಳು. ಜಪ ಸಂಖ್ಯೆ 3000 ಬಾರಿ. ಪ್ರತಿನಿತ್ಯವೂ ಶ್ಲೋಕವನ್ನು ಪುನರಾವರ್ತಿಸಬೇಕು. ಈ ಶ್ಲೋಕ ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಪೂಜೆ ಇವುಗಳಿಗೆ ಸಂಬಂಧಿಸಿದಂತೆ ಪೂಜಾವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಅದನ್ನು ತಾವು ಬಳಸಿಕೊಂಡು ತಮ್ಮ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ಮಾಡಿಕೊಳ್ಳಬಹುದು. ನೆನಪಿರಲಿ, ಜಪ ಸಂಖ್ಯೆ ಪ್ರತಿನಿತ್ಯವೂ 3000 ಬಾರಿ, ಪೂಜೆಯ ಅವಧಿ 30 ದಿನಗಳು. ನೈವೇದ್ಯವಾಗಿ ಹಿರಿಯರು ಕ್ಷೀರಾನ್ನ ಮತ್ತು ಪಾಯಸ ಇವುಗಳನ್ನು ಹೇಳಿರುತ್ತಾರೆ. ಪೂಜೆಯ ನಂತರ ಫಲಾಪೇಕ್ಷಿತರು ಇವುಗಳನ್ನು ಸೇವಿಸಬೇಕು. ಅಂತಿಮವಾಗಿ ಇದಕ್ಕೆ ಫಲ ಎಲ್ಲ ಆಪತ್ತುಗಳ ನಿವಾರಣೆ, ಋಣ ಅಥವಾ ಸಾಲ ಮುಂತಾದವಿದ್ದರೆ ಅವುಗಳ ಪರಿಹಾರವೆಂದು ಹೇಳಿರುತ್ತಾರೆ. ಫಲಾಪೇಕ್ಷಿತರಿಗೆಂದೇ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಒಂದೆರಡು ಬಾರಿ ಕೇಳುವ ಮೂಲಕ ನಿಮ್ಮದೇ ಆದ ಅಭಿಪ್ರಾಯವನ್ನು ರೂಢಿಸಿಕೊಂಡು ನಂತರ ಫಲಾಪೇಕ್ಷೆಯನ್ನು ಬಯಸಿ ಈ ಶ್ಲೋಕ ಜಪದ ಸಾಧನೆಯನ್ನು ಮಾಡಬಹುದು. ಎಚ್ಚರವಿರಲಿ, ನಮ್ಮ ಯಾವುದೇ ಪ್ರಯತ್ನವು ಲೋಕಕ್ಕೆ ಉಪಕಾರಿಯಾಗಿರದಿದ್ದರೂ ಚಿಂತೆಯಿಲ್ಲ, ಆದರೆ ಲೋಕ ಕಂಟಕವಾಗಿರಬಾರದು. ನಮಗೆ ಅನುಕೂಲವಾಗಬೇಕು ಎಂಬ ಕಾರಣಕ್ಕಾಗಿ ಲೋಕಕ್ಕೆ ನಾವು ಕಂಟಕರಾಗದಂತೆ ಎಚ್ಚರದಿಂದಿದ್ದರೆ ಆಗ ತಾಯಿ ಖಂಡಿತವಾಗಿಯೂ ನಮ್ಮ ಎಲ್ಲ ಆಸೆಗಳನ್ನು ನೆರವೇರಿಸುತ್ತಾಳೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.